ಅಣ್ಣವರು ಇಲ್ಲದ ನಾಡಿಗೆ ಇವತ್ತಿಗೆ 18 ವರ್ಷ. ಸೊ ವರನಟನನ್ನು ಕಳೆದುಕೊಂಡು ಇಡೀ ರಾಜ್ಯವೇ ಒಂದು ರೀತಿಯಲ್ಲಿ ನೋವಿನಲ್ಲಿದೆ. ಸೊ ಇವತ್ತು ಆ ಪುಣ್ಯಸ್ಮರಣೆಯಾದಿಂದ ಸೊ ಅಣ್ಣವರ ಕುಟುಂಬಸ್ಥರು ಬಂದಿದ್ದಾರೆ. ಅಣ್ಣವರ ಸ್ಮಾರಕಕ್ಕೆ ಮತ್ತು ಅಪ್ಪು ಸ್ಮಾರಕಕ್ಕೆ, ಪಾರ್ವತಮ್ಮನವರ ಸ್ಮಾರಕಕ್ಕೆ ಒಂದು ವಿಶೇಷವಾದಂಥ ಪೂಜೆ ಸಲ್ಲಿಸಿದ್ದಾರೆ. ನನ್ನ ಜೊತೆಯಲ್ಲಿ ಈಗ ರಾಘಣ್ಣವರಿದ್ದಾರೆ. ಸೊ ಅಣ್ಣವ್ರನ್ನ ಈ ಸಮಯದಲ್ಲಿ ಎಷ್ಟು ಮಿಸ್ ಮಾಡ್ಕೋತಾರೆ ಮಾತಾಡಿಸ್ತಾ ಹೋಗ್ತೀನಿ. ಅಪ್ಪಾಜಿ, 18 ವರ್ಷಗಳು ಹೇಗೆ ಉಳಿದೋದೋ ಕಳೆದೋದೋ ಗೊತ್ತಾಗ್ತಿಲ್ಲ, ಆದರೂ ಜನರ ಮನಸ್ಸಿನಲ್ಲಿ ಮಾತ್ರ ಆ ಪ್ರೀತಿ ಕಮ್ಮಿ ಆಗಿಲ್ಲ. ಇನ್ನು
ಈ ರಾಜ್ಕುಮಾರ್ನ ಮುತ್ತುರಾಜು ಅನ್ನೋದನ್ನ ರಾಜ್ಕುಮಾರ ಮಾಡಿದ ಜನ ಅವರು ಇನ್ನೂ ಅವ್ರನ್ನ ರಾಜ್ಕುಮಾರ್ ಆಗಿ ಉಳಿಸ್ಕೊಂಡಿದ್ದಾರೆ. ನಮ್ಗೆ ಆ ದೇಹ ಮುತ್ತುರಾಜು ಇಲ್ಲ, ಆ ಹೆಸರು ಕೊಟ್ಟಲ್ಲ ರಾಜ್ಕುಮಾರ್ ಅಂತ, ಅದು ಸದಾ ಬದುಕಿರುತ್ತೆ. ಇನ್ನೂ 100 ವರ್ಷ ಆದಮೇಲೆ ಇದೇ ರೀತಿ ಮಾತಾಡ್ತೀವಿ, ಅವ್ರು ಇನ್ನೂ ಇರ್ತಾರೆ, ಅವ್ರು ಬದುಕಿರ್ತಾರೆ. ಆ ಶಕ್ತಿ ಕೊಟ್ಟಿರೋದು ಅಭಿಮಾನಿ ದೇವರುಗಳು.
ಎಷ್ಟು ಮಿಸ್ ಮಾಡ್ಕೋತೀರ ಅಪ್ಪಾಜಿ ಪ್ರತಿ ವರ್ಷ ಬಂದಾಗ್ಲೂ ಕೂಡ ಅವರು? ಯಾಕಂದ್ರೆ ಒಂದಲ್ಲ ಸಾವಿರಾರು ನೆನಪುಗಳಿದೆ ಅಪ್ಪಾಜಿ ಅವ್ರದ್ದು.
ದಿನ ಅಪ್ಪಾಜಿ ಇಲ್ಲಿಗೆ ಬಂದಾಗ, ಈ ಸ್ಥಳಕ್ಕೆ ಬಂದಾಗ ಅವ್ರಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರನ್ನ ಇಲ್ಲಿ ಮಣ್ಣು ಮಾಡಿದ್ದೀವಿ, ಅವ್ರಿಲ್ಲ ಅಂತ ಅನ್ಸುತ್ತೆ ನಮಗೆ. ದಿನನಿತ್ಯ ನಮ್ಮ ಲೈಫ್ ತಗೊಂಡ್ರೆ ಬೆಳಗ್ಗೆ ಎಲ್ಲೋ ಒಂದು ಕಡೆ ಹಾಡು ಬರ್ತಿರುತ್ತೆ, ಟಿವಿಯಲ್ಲಿ ಯಾವುದೋ ಒಂದು ಸಿನಿಮಾ ಬರ್ತಿರುತ್ತೆ, ಸೋಷಿಯಲ್ ಮೀಡಿಯಾ ಅಂತ ಅವ್ರ ಫೋಟೋ ಬರ್ತಾನೆ ಇರುತ್ತೆ. ಸೊ ನಮಗೆಲ್ಲ ನಮ್ಮ ಜೊತೆ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ, ಹೊರಗಡೆ ಹೋಗಿದ್ದಾರೆ, ಶೂಟಿಂಗ್ ಹೋಗಿದ್ದಾರೆ ಅಂತಲೇ ಅನಿಸುತ್ತೆ.
ಸರಳತೆ ಅಂದ್ರೆ ಅಣ್ಣವರು ಯಾವುದೇ ಏನೇ ಒಂದು ವಿಚಾರ, ಎಲ್ಲೇ ಒಂದು ಸಿಂಪ್ಲಿಸಿಟಿ ಅಂತ ಒಂದು ಬಂತು ಅಂದ್ರೆ ಅಣ್ಣವ್ರನ್ನ ಉದಾಹರಣೆ ಇವತ್ತಿಗೂ ಕೂಡ ತಗೋತಾರೆ ಜನರು.
ಅದು ನಮ್ಮ ತಾತ ನಮ್ಮ ತಂದೆಗೆ ಬಿಟ್ಟೋಗಿರೋ ಆಸ್ತಿ, ಅದು ಸರಳತೆಯನ್ನು ತಗ್ಗಿ ಬಗ್ಗಿ ನಡಿಬೇಕು, ಇದನ್ನು ಅವರು ಕಲಿಸಿ ಬಿಟ್ಟೋಗಿದ್ದಾರೆ.
ಈ ಕ್ಷಣಕ್ಕೆ ಅಣ್ಣವ್ರನ್ನ ನೀವು ಅಪ್ಪಾಜಿಯವ್ರನ್ನ ಎಷ್ಟು ಮಿಸ್ ಮಾಡ್ಕೋತೀರ? ಯಾಕಂದ್ರೆ ಈ ಜನರ ಪ್ರೀತಿ ಇಲ್ಲಿಗೆ ಬಂದಾಗೆಲ್ಲ ಎಷ್ಟು ಮಿಸ್ ಆಗ್ತಾರೆ ಅಂತ ನಿಮ್ಗೆ ಮರೆಯಲಾಗದ ಒಂದು ನೆನಪು ಯಾವ್ದಾದ್ರು ಅಪ್ಪಾಜಿಯವ್ರ ಜೊತೆ?
ಅವ್ರದ್ದು ಹುಟ್ಟಿದಬ್ಬ ಜ್ಞಾಪಕ ಬರುತ್ತೆ. ಮನೇಲಿ ಅವ್ರು ಇದ್ದಾಗ ಜನ ಬರೋರು, ನೈಟ್ವರೆಗೂ ಬಂದು ಬಂದು ಹೋಗೋರು, ನಿಂತ್ಕೊಳ್ಳೋರು. ಅಪ್ಪ ನೈಟ್ವರೆಗೂ ನಿಂತ್ಕೊಂಡು ನಿಂತ್ಕೊಂಡು ನೋಡೋರು, ಕೂರ್ತಿರ್ಲಿಲ್ಲ. ಅವ್ರ ಅಭಿಮಾನಿ ದೇವ್ರುಗಳು ಅವ್ರ ಎದುರುಗಡೆ ಕೂರಬಾರ್ದು ಅಂತ ನಿಂತ್ಕೊಂಡೆ ಎಲ್ಲಾನು ಮಾತಾಡಿಸಿ ಮಾತಾಡಿಸಿ ಕಳಿಸೋರು. ಈ ಜನ ಪಾಪ ಅದನ್ನ ನೋಡಕ್ ಬರ್ಬೇಕಾಗಿತ್ತು, ಪಾಪ ಇದನ್ನ ನೋಡಕ್ ಬರ್ತಾರಲ್ಲ ಅಂತ ಒಂದು ನೋವಾಗುತ್ತೆ.
ಇದರ ಜೊತೆಗೆ ಮಗನ ಮೊದಲ ಸಿನಿಮಾ ತುಂಬಾ ಅದ್ಭುತವಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ ಅಭಿಮಾನಿಗಳು. ಸೊ ಒಬ್ಬ ಸ್ಟಾರ್ ಸಿನಿಮಾ ಏನು ಮೆರೆಸ್ಬೇಕಾಗಿತ್ತು ಆ ಥರ ಆ ಮೊದಲ ಚಿತ್ರದಲ್ಲಿ ಅವರಿಗೆ ಆ ಒಂದು ಪ್ರೀತಿ ತೋರಿಸಿದ್ದಾರೆ.
ಅದು ಅಭಿಮಾನಿಗಳಿಗೆ ಸಲ್ಲುತ್ತೆ ಅಪ್ಪಾಜಿ. ಅವರೇ ಅವನ್ನ ಬೆಳೆಸ್ತಾ ಇದ್ದಾರೆ, ಅವರು ಪ್ರಾರ್ಥನೆ ಇಟ್ಕೊಂಡು ಅವನಿಗೆ ಆಶೀರ್ವಾದ ಮಾಡ್ತಿದ್ದಾರೆ. ಬಟ್ ಅವನು ಇನ್ನೂ ಸಾಧನೆ ಮಾಡಬೇಕಪ್ಪಾಜಿ. ಒಂದೇ ಸಿನಿಮಾದಲ್ಲಿ ಎಲ್ಲ ಸಿಗಲ್ಲ, ಒಂದು ಸಿನಿಮಾಗೆ ಆ ಸಿನಿಮಾಗೆ ಏನು ಬೇಕೋ ಅದು ಸಿಗುತ್ತೆ, ಮಾಡಿಸಿದ್ದಾರೆ. ಮುಂದೆ ಸಿನಿಮಾಗಳು ಅವನ ಒಂದು ಅನುಭವ ಬೇಕು. ಹತ್ತಾರು ಡೈರೆಕ್ಟ್ರು, ಹತ್ತಾರು ಕತೆಗಳು, ಹತ್ತಾರು ಪ್ರೊಡ್ಯೂಸರ್ ಕೆಳಗಡೆ ಕೆಲಸ ಮಾಡಿದೆ ಒಂದು ಅನುಭವ ಬರುತ್ತೆ, ಮೋಲ್ಡ್ ಆಗ್ತಾನೆ. ಅದಾದಮೇಲೆ ಹೇಳ್ಬೋದು ಅಪ್ಪಾಜಿ ಅವರು ಹೆಂಗೆ ಏನು ಅಂತ. ಮೊದಲನೇ ಪಿಕ್ಚರ್ಲಿ ಪ್ರೀತಿ ಕೊಟ್ಟಿದ್ದಾರೆ, ಮುಂದಕ್ಕೆ ಅವನ ಹಿಂದೂ ಪಿಕ್ಚರ್ಗಳು ಏನೇನಾಗುತ್ತೆ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಮುಖ್ಯವಾಗಿ ಅಭಿಮಾನಿಗಳು ಅವನ್ನ ಪ್ರಾರ್ಥನೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ.
ಕೊನೆಯದಾಗಿ ಯುವ ಸಿನಿಮಾ ಈಗಾಗಲೇ ಹಿಟ್ ಲಿಸ್ಟ್ ಸೇರಿದೆ, ಪ್ರೊಡ್ಯೂಸರ್ ಹ್ಯಾಪಿ ಇದ್ದಾರೆ, ಹೀರೋ ಕೂಡ ಹ್ಯಾಪಿ ಆಗಿದ್ದಾರೆ, ಡೈರೆಕ್ಟರ್ ಹ್ಯಾಪಿ ಇದ್ದಾರೆ. ಅದರ ಜೊತೆಗೀಗ ಏಪ್ರಿಲ್ 24ನೇ ತಾರೀಕು ಅಣ್ಣವರ ಬರ್ತಡೆ, ಅವತ್ತು ಎರಡನೇ ಸಿನಿಮಾ ಅನೌನ್ಸ್ ಆಗುವಂತ ಒಂದಷ್ಟು ವಿಚಾರಗಳು ಓಡಾಡ್ತಿವೆ, ಅದಕ್ಕೆ ಏನ್ ಹೇಳ್ತೀರಾ ಅಪ್ಪಾಜಿ?
ನನಗೆ ಅದ್ರ ಬಗ್ಗೆ ಚೂರು ಗೊತ್ತಿಲ್ಲ ಅಪ್ಪಾಜಿ. ಆದರೆ ಅಭಿಮಾನಿಗಳ ಜೊತೆ ಸೇರಿ ನಾನು ತುಂಬ ಖುಷಿ ಪಡ್ತೀನಿ. ಅದು ನನಗಿನ್ನೂ ವಿಷಯ ಮುಟ್ಟಿಲ್ಲ. ಅದು ಅವತ್ತು ಆದರೆ ಮಾತ್ರ ನಮ್ಮ ಅಪ್ಪಾಜಿ ಅಷ್ಟೇ ಖುಷಿ ನಾನು ಪಡ್ತೀನಿ.
Thank you ಅಪ್ಪಾಜಿ. ಇದಿಷ್ಟು Raghavendra Rajkumar ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರಲು ಜೊತೆ ಸತೀಶ್ ಕನಕಪುರ, News 18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.